ಪ್ರತಿಯೊಬ್ಬರನ್ನ ಮನವಿ ಮಾಡ್ಕೋತೀನಿ ಇದು ಕೇವಲ ಆರಂಭ ಇದು ಕೇವಲ ಆರಂಭ ಇದೇನಾದ್ರೂ ಗ್ರಾಮ ಗ್ರಾಮಗಳಲ್ಲಿ ಪ್ರತಿ ಓಣಿ ಓಣಿಗಳಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಎಲ್ಲರೂ ಕೂಡ ಹೋರಾಟ ಮಾಡಬೇಕಾದಂತ ಸಂದರ್ಭ ನಿರ್ಮಾಣ ಆಗ್ತೈತಿ ಅಂತಕ್ಕಂಥ ಒಂದು ಮಾತನ್ನು ಹೇಳಬೇಕಾಗ್ತದೆ ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೀನಿ ಬಿ ಜೆ ಪಿ ನಾಯಕರಿಗೆ ಮತ್ತು ಜೆ ಡಿ ಎಸ್ ನಾಯಕರಿಗೆ ನೀವು ನಿಜವಾಗ್ಲೂ ಅಧಿಕಾರಕ್ಕೆ ಬರಬೇಕನ್ನುವಂತ ಆಶೆಯನ್ನು ಹೊಂದಿದ್ರ ಯಾವ ರೀತಿ ನಮ್ಮ ಕಾಂಗ್ರೆಸ್ ಸರ್ಕಾರ ಜನಪರ ಜನಪರವಾಗಿರುವಂತ ಕಾರ್ಯಕ್ರಮ ಕೊಡ್ತಾ ಇದೀವಿ ನೀವು ಕೂಡ ಕೆಲಸ ಮಾಡಿ ನೀವು ಅಂತ ಕೆಲಸ ಮಾಡ್ರಿ ಜನ ನಿಮ್ಮನ್ನು ಮೆಸ್ತಾರ ಆದ್ರೆ ಸುಳ್ಳು ಆರೋಪಗಳನ್ನು ಮಾಡುವಂತ ಕೆಲಸ ಬೇಡಿ ಇವತ್ತಿಷ್ಟು ಜನ ನೀವು ಕೊಡಿರಿ ನಾನ್ ನಿಮ್ಗೆ ಒಂದು ಪ್ರಶ್ನೆ ಮಾಡ್ತೀನಿ ಸಿದ್ದರಾಮಯ್ಯನವರು ಧರ್ಮ ಪತ್ನಿ ನೀವು ಯಾರೋ ಒಬ್ರು ನೋಡಿದಿರಿ ಯಾರೊಬ್ರು ನೋಡಿದಿರಿ ಆ ಪಾಪ ತಾಯಿ ಒಬ್ಬ ಮುಖ್ಯಮಂತ್ರಿಯ ಧರ್ಮ ಆದ್ರೂ ಕೂಡ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಎಂದೂ ಕೂಡ ಭಾಗವಹಿಸಿಲ್ಲ ತಾನು ಅಥವಾ ತನ್ನ ಮನೆಯೊಳಗಿದ್ದ ತನ್ನ ಕರ್ತವ್ಯಗಳನ್ನ ನಿರ್ವಹಣೆ ಮಾಡ್ತಾ ಇರುವಂತ ಆ ತಾಯಿ ಅಂತ ತಾಯಿ ವಿರುದ್ಧ ನೀವು ಆರೋಪ ಮಾಡ್ತೀರಿ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಆಯ್ತು ಇಲ್ಲ ಅಂತ ಪ್ರಶ್ನೆ ಮಾಡಬೇಕಾಗ್ತೇನೆ ನಿಮ್ಮ ಯಡಿಯೂರಪ್ಪನವರಲ್ಲಿ ಚಕ್ರ ಮುಖಾಂತರ ಲಂಚ ಪಡ್ಕೊಂಡಿಲ್ಲ ನಮ್ಮ ನಾಯಕರು ನಿಮ್ಮವರನ್ನು ಭ್ರಷ್ಟಾಚಾರ ಮಾಡಿಲ್ಲ ನಮ್ಮ ನಾಯಕರು ಇವತ್ತು ಬಿಜೆಪಿಯವ್ರಿಗೆ ಏನು ನೈತಿಕತೆ ಅದ ರೀ ಇವತ್ತು ಜೆಡಿಎಸ್ ಏನು ನೈತಿಕತೆ ಯಡಿಯೂರಪ್ಪ ಯಡಿಯೂರಪ್ಪನವರು ಲಂಚ ಪಡ್ಕೊಂಡು ಜೈಲಿಗೆ ಹೋಗಿರ್ತಕ್ಕಂಥ ಘಟನೆಗಳನ್ನ ನಾವು ನೋಡಿದೀವಿ ನೋಡಿದ್ದೇವೆ ಕುಮಾರಸ್ವಾಮಿ ಅವರು ಆ ಗಣಿಗಾರಿಕೆಯನ್ನು ಅನುಮತಿಯನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಕೇಳಿದ್ವಿ ಇವತ್ತು ಅನೇಕ ಜನ ಬಿಜೆಪಿ ಮತ್ತು ಜೆ ಡಿ ಎಸ್ ಶಾಸಕರುಗಳು ತಮ್ಮ ಅಧಿಕಾರದ ಅವಧಿಯಲ್ಲಿ ಹಲವಾರು ಆಧಾರಗಳನ್ನು ಮಾಡಿದ್ದಾರೆ ಎಷ್ಟೋ ಜನರ ನೀವು ನೋಡಿದೀರಿ ನೋಡಿರಿ ಅಂದ್ರೆ ಸೀರೆಗಳು ನೋಡಿರಲ್ಲ ಇವತ್ತೊಂದು ಹೊಸ ಸುದ್ದಿ ಬಂದೈತಿ ನೀವು ನೋಡಿ ನೀವು ಕೇಳಿರಿಲ್ಲ ಗೊತ್ತಿಲ್ಲ ಇವತ್ತನ ಒಂದು ಸುದ್ದಿ ಅದೇನಪ್ಪಾ ಅಂತಂದ್ರ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವನ ಅಶ್ಲೀಲ ಸೀರೆ ಹೊರಗ್ಬೋದೈತೆ ಅಂತ ಸುದ್ದಿ ಆ ಅಶ್ಲೀಲ ಸೀರೆ ಮತ್ತೆ ಭಾರತೀಯ ಜನತಾ ಪಕ್ಷದವನೇ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿದು ಅಶ್ಲೀಲ ಸೇರಿ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತೈತಿ ಅಂತ ಹೇಳಿ ಇವತ್ತು ಸುದ್ದಿ ಕೇಳಿ ನಾವು ಇಂಥವ್ರು ನಮ್ಮ ಸ್ವಚ್ಛವಾದಂತ ಆಡಳಿತ ಇರ್ತಕ್ಕಂಥ ಸ್ವಚ್ಛವಾದಂತ ಮನಸ್ಸನ್ನು ಇಟ್ಕೊಂಡಿರ್ತಕ್ಕಂತ ಸಿದ್ದರಾಮಯ್ಯನವ್ರ ವಿರುದ್ಧ ನೀವ್ ಏನಾದ್ರು ಆರೋಪ ಮಾಡ್ಲಿಕ್ಕೆ ಹೋಟೆ ಆಕಾಶದ ಕಡೆ ಮುಖ ಮಾಡಿ ಉಗಿಳಿದಂಗ ಆಗ್ತೈತಿ ಮೊದಲು ನೀವು ಸ್ವಚ್ಛ ಆಗಲಿ ಅಂತಕ್ಕಂಥ